ಮನೆಗೆ ಸರೋವರ ನಿಂತು ಮನೆಗೆ ಮನೆಗೆ ಸರೋವರ ನಿಂತು ಮನೆಗೆ ಸರೋವರ ನಿಂತು ಕಳುಗಿ ಮಾಧವನು ಮನೆಗೆ ಮನೆಗೆ ಸರೋವರ ನಿಂತು ಕಳುಗಿ ಮಾಧವನು ಮನೆಗೆ ಸರೋವರ ನಿಂತು ಕಳುಗಿ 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 ಮಾಧವನು ವನಿತೆ ಸತ್ರಾಜಿತನ ಸುತೆಯ ಭವನವನು ವನಿತೆ ಸತ್ರಾಜಿತನ ಸುತೆಯ ಭವನವನು ವನಿತೆ ಸತ್ರಾಜಿತನ ಸುತೆಯ ಭವನವನು. ಆಗ ಆಗ ವನಿತೆ ಸತ್ರಾಜಿತನ ಸುತೆಯ ಭವನವನು. ಆ ಆ
ಹೌದು, ದೂತನ ರೂಪದಲ್ಲಿ ಬಂದಿರುವಂತಹ ಅರಸನ ವಾಕ್ಯಗಳನ್ನೆಲ್ಲ ಕೇಳಿದಾಗ ನಿಜವಾಗಿಯೂ ಒಂದು ಸಾರಿ ಆಘಾತಕ್ಕೆ ಒಳಗಾದದ್ದು ಹೌದು.
ಹ್ಮ್
ಪಾಪ ಅವರ ಪರಿಸ್ಥಿತಿ ಅಂತಲ್ಲ.
ಹ್ಮ್
ಮಾಗಧ ಅವನ ಹೆಸರನ್ನು ಕೇಳಿದಾಗ ಬಹುಶಃ ಯಾರೂ ಕಣ್ಣನ್ನು ದೊಡ್ಡ ಮಾಡ್ತಾರೆ, ಕಿವಿಯನ್ನು ಅರಳಿಸ್ತಾರೆ.
ಹ್ಮ್
ಅಷ್ಟು ವಿಶೇಷವಾಗಿರುವಂತಹ ಪ್ರಭಾವವನ್ನ ಕ್ರೌರ್ಯವಾಗಿಯೋ ಸಾತ್ವಿಕವಾಗಿಯೋ ಎನ್ನುವ ಅನುಮಾನ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಕ್ರೌರ್ಯವಾಗಿಯೇ ಆತ ಬೀರಿದ್ದಾನೆ.
ಹ್ಮ್
ಸರಿ, ಇಂದ್ರಸೇನನ ಈ ಅಭಿಪ್ರಾಯಕ್ಕೂ ಧರ್ಮರಾಜನ ಆಮಂತ್ರಣಕ್ಕೂ ಇವರ ದೂರಿಗೂ ಒಂದು ಸಾಮ್ಯತೆ ಉಂಟಲ್ಲಿ.
ಹ್ಮ್ ಅ
ಸಾತ್ವಿಕರಾಗಿರುವಂತಹ ಪಾಂಡವರು ಮಾಡುವಂತಹ ವಿಶೇಷವಾಗಿರುವ ಕಾರ್ಯಕ್ರಮಕ್ಕೆ ಯಾರು ತೊಂದರೆ ಕೊಡದೇ ಇದ್ರು ಮಾಗದ ಅಂತೂ ಖಂಡಿತ ತೊಂದರೆ ಕೊಟ್ಟೇ ಕೊಡ್ತಾರೆ. ಆದ್ದರಿಂದ ಅವನನ್ನು ನಿವಾರಿಸುವುದು ಅನಿವಾರ್ಯ. ಏನೇ ಇದ್ರೂ ನನ್ನ ಪ್ರಯಾಣವನ್ನು ಬೆಳೆಸುವ ಕಾರ್ಯಕ್ರಮ ಇರುವುದು ನಾಳೆ.